ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲಿರುವಂತ ನಮ್ಮ ಕೋಲಾರ ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿಯಾದ ಕೆ ವಿ ಗೌತಮನವರೇ ಮತ್ತು ನಮ್ಮ ಕೋಲಾರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ನಮ್ಮ ಜನಪ್ರಿಯ ನಾಯಕರಾದ ಕೊತ್ತೂರು ಮಂಜಣ್ಣನವರೇ ಎಲ್ಲ ಹೆಸರು ಹೇಳಕ್ಕಾಗಲ್ಲ ದಯವಿಟ್ಟು ಅಿತಾಭಸ್ ಬೇಡಿ ಕ್ಷಮಿಸಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಈ ಭಾಗದ ಭಾಗದಿಂದ ಬಂದಿರುವ ಅಕ್ಕ ತಂಗಿರೇ ಅಣ್ಣ ತಮ್ಮದೇ ನಮ್ಮ ಪತ್ರಿಕಾ ಮಿತ್ರರೇ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಚುನಾವಣೆಯಲ್ಲಿ ಶೋತರು ನಮ್ಮ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಕಟ್ಕೊಂಡು ಮುಂದುವರಿಸ್ತಾ ಇದ್ದೀನಿ ನಮ್ಮ ಸರ್ಕಾರದಿಂದ ಯಾವುದೇ ರೀತಿಯ ಸವಲತ್ತುಗಳು ಬಂದ್ರು ನಮ್ಮ ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರಿಗಾಗ್ಲಿ ಬೇರೆಯವ್ರಿಗಾದ್ಲಿ ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರು ನಮ್ಮ ಕೊತ್ತೂರು ಮಂಜುನಾಥನವರು ಎಲ್ಲಾ ರೀತಿಯ ಸರ್ಕಾರದಿಂದ ಎಲ್ಲ ರೀತಿಯ ಮಾತಾಡಿ ಎಲ್ಲ ಬಗೆಹರಿಸ್ಕೊಡ್ತಾ ಇದ್ದಾರೆ ನಮಗೆ ಎಲ್ಲ ರೀತಿಯೂ ಮಂಜನವರ ಸಪೋರ್ಟ್ ಇದೆ ಮಂಜಣ್ಣನವರ ಮಾರ್ಗದರ್ಶನದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ಕಾಂಗ್ರೆಸ್ ಪಕ್ಷವನ್ನು ಇವತ್ತು ಕಟ್ಕೊಂಡು ಹೋಗ್ತಾ ಇದೀವಿ ಇಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಿಗಾದ್ರೂ ಅಕಸ್ಮಾತು ಬರದೇ ಇದ್ರೆ ನಮ್ಮ ಗಮನಕ್ಕೆ ಬನ್ನಿ ಅದನ್ನು ಯಾವ ರೀತಿ ಅದನ್ನು ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಸೇರಿಸಿ ನಿಮಗೆ ಬರೋ ತರ ಮಾಡ್ತೀವಿ ಯಾರಾದ್ರೂ ಅಕಸ್ಮಾತು ಯಾರಿಗಾದ್ರೂ ತಪ್ಪಿದ್ರೆ ಅದು ನಮ್ಮ ಗಮನಕ್ಕೆ ತನ್ನಿ ಅಂತ ಈ ಸಂದರ್ಭದಲ್ಲಿ ಬೆಳ್ಕೊಂತೀನಿ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಐದು ಗ್ಯಾರಂಟಿಗಳು ತಮಗೆ ಎಲ್ರಿಗೂ ಬರ್ತಾ ಇದೆ ಅದೇ ರೀತಿ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಈ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ ಆ ಐದು ಗ್ಯಾರಂಟಿ ಕಾರ್ಡ್ಗಳನ್ನ ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ತಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಲೀಡರ್ಗಳು ನಿಮಗೆ ತಲುಪಿಸ್ತಾರೆ ನಿಮ್ಮ ಕೈಲೂ ಗ್ಯಾರಂಟಿ ಯೋಜನೆ ಕಾರ್ಡ್ ಇರ್ಬೋದು ಕೆಲವರ ಜೊತೆಯಲ್ಲಿ ಕಾರ್ಡ್ ಇರ್ಬೋದು ನಿಮ್ಮ ಹತ್ರ ಇಲ್ಲದೆ ಇರೋದನ್ನ ನಮ್ಮ ಬೂತ್ ಮಟ್ಟದ ಮುಖಂಡರು ತಮ್ಮ ಮನೆಗಳಿಗೆ ಸೇರಿಸ್ತಾರೆ ನಿಮ್ಮ ಐದು ಗ್ಯಾರಂಟಿಗಳ ಜತೆಗೆ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ಎರಡು ಸಾವಿರ ಬರ್ತಾ ಇದೆಯಲ್ಲ ಅದರ ಜೊತೆಗೆ ಭಾರತೀಯ ಕಾಂಗ್ರೆಸ್ ಪಕ್ಷದಿಂದ ಒಂದು ವರ್ಷಕ್ಕೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ ಒಂದು ಲಕ್ಷ ಬರುವ ತರ ಮಾಡಿದ್ದಾರೆ ಒಂದು ಲಕ್ಷ ಈಗ ಎರಡು ಸಾವಿರ ಜೊತೆಗೆ ಒಂದು ಲಕ್ಷ ಬರುವ ತರ ಮಾಡಿದ್ದಾರೆ ಅದೇ ರೀತಿ ರೈತರ ನ್ಯಾಯ ಅಂತ ರೈತರ ನ್ಯಾಯ ಅಂದ್ರೆ ಈಗ ರೈತರು ಯಾರಾದ್ರೂ ಸಾಲ ಮಾಡಿರ್ತಾರೆ ಎಲ್ಲಾ ಸೊಸೈಟಿಗಳಲ್ಲಿ ಸಾಲ ಮಾಡಿರ್ತಾರೆ ಪಕ್ಷದ ಸರ್ಕಾರ ಬಂದ್ರೆ ಅದು ಎಲ್ಲ ಮನ್ನಾ ಮಾಡ್ತಾರೆ ಎಲ್ಲ ರೈತರಿಗೆ ಕೊಟ್ಟಿರುವ ಎಲ್ಲ ಸಾಲವನ್ನು ಮನ್ನಾ ಮಾಡುವುದಾಗಿ ಯೋಜನೆ ರೂಪಿಸಿದ್ದಾರೆ ಇನ್ನೊಂದು ಶ್ರಮಿಕ ನ್ಯಾಯ ಅಂತ ಈಗ ನೀವು ನರೇಂದ್ರದಲ್ಲಿ ಕೆಲಸ ಮಾಡ್ತಾ ಇರ್ತೀರ ಊರಿನಲ್ಲಿ ಆ ನರೇಂದ್ರ ಕೆಲಸಕ್ಕೆ ಹೋಗ್ತಾ ಇರ್ತೀರ ಅದಕ್ಕೆ ನಾನ್ನೂರು ರೂಪಾಯಿ ಪ್ರತಿ ದಿನಕ್ಕೆ ನಾನ್ನೂರು ರೂಪಾಯಿ ಬರುತ್ತಲ್ಲ ಶ್ರಮಿಕ ನ್ಯಾಯ ಅಂತ ಹೇಳ್ಬಿಟ್ಟು ಯೋಜನೆ ಮಾಡಿದ್ದಾರೆ ಯುವ ನ್ಯಾಯ ಈಗ ಪ್ರತಿನಿಧನೆ ಬರೆದು ಮನೆಯಲ್ಲಿ ಕೆಲಸವಿದೆ ಪಾಪ ಇರ್ತಾರೆ ಅವ್ರನ್ನ ನೆಕ್ಸ್ಟ್ ಕೆಲಸ ನೋಡ್ಕೊಳ್ಳಲು ಖರ್ಚಿಗೆ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ ಒಂದು ಲಕ್ಷ ಬರುವ ತರ ಯೋಜನೆ ಮಾಡಿದ್ದಾರೆ ಕಟ್ಟಿ ಐದನೇದು ಐದನೇದು ಒಂದು ಇಸ್ರೇಧಾರಿ ಇದು ಎಲ್ಲ ಸಮಾಜದ ಎಲ್ಲರಿಗೂ ಸೇರಿ ಅವರವರ ಪಾಲು ಎಷ್ಟೆಷ್ಟು ಇದೆಯಾ ಅಂತ ಹೇಳ್ಬಿಟ್ಟು ಅವರವರ ಪಾಲು ಅವ್ರ ಸೇರುವಂತದ್ದು ಈ ಐದು ಗ್ಯಾರಂಟಿಗಳು ಮಾಡ್ತಾರೆ ನಮ್ಮ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಈ ಐದು ಗ್ಯಾರಂಟಿಗಳು ಮಾಡಿದ್ದಾರೆ ಇದನ್ನೆಲ್ಲ ಜಾರಿ ಆಗಬೇಕಾದ್ರೆ ನೀವು ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಅಸ್ತ್ರದ ಗುರುತಿಗೆ ಓಟ್ ಹಾಕಿ ನಮ್ಮ ಗೌತಮ ಗೆಲ್ಲಿಸ್ಕೊಡ್ಬೇಕು ಮನೆ ಮನೆಗೂ ನೀವು ಈ ಗ್ಯಾರಂಟಿ ಯೋಜನೆಗಳ ಕಾರ್ಡ್ ಅನ್ನ ತಗೊಂಡಾಗಿ ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ನಿಮ್ಮ ಪಕ್ಕದವರೆಗೂ ನಿಮ್ಮದು ರಿಲೇಷನ್ ಎಲ್ಲರಿಗೂ ಹೇಳಿ ಹೇಳಿಸಿ ಓಟ್ ಹಾಕಿಸಿ ಗೆಲ್ಸ್ಕೊಡ್ಬೇಕಾಗಿ ತಮ್ಮ ಎವಿಡೆನ್ಸ್ ನೀವು ಈ ಓಟ್ ಹಾಕುವ ಮುಖಾಂತರ ನಮ್ಮ ಗೌತಮ್ ಅವರ ಗೆಲ್ಸ್ಕೊಟ್ರೆ ನನ್ನ ಕೈ ಬಲಪಡಿಸುವಂತಾಗುತ್ತೆ ಮತ್ತು ಪತ್ತೂರು ಮಂದಿನ ಬಯಲು ಕೈ ಬಲಪಡಿಸಿದಂಗಾಗುತ್ತೆ ಪತ್ತೊಂದು ಊರು ಮಂದಿನವರಿಗೆ ಎಂಪಿ ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಇವರ ಅವಕಾಶ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು ಹೇಳ್ಬಾರ್ದು ಗೊತ್ತಿಲ್ಲ ನನಗೂ ಅದರಿಂದ ಹೇಳ್ತಾ ಇಲ್ಲ ಮುಂದೆ ನಾವು ಮಂಜಣ್ಣನ ಅವ್ರನ್ನ ಮಿನಿಸ್ಟರ್ ಆಗಿ ನೋಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಅದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಅಸದು ಗುತ್ತಿಗೆ ಓಟ್ ಹಾಕಿ ಹಾಕ್ಸಿ ಗೆಲ್ಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇವೆ ಜೈ ಜೈ ಕರ್ನಾಟಕ ಜೈ ಕರ್ನಾಟಕ ಜೈ ಕಾಂಗ್ರೆಸ್